ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ 30 ವರ್ಷದಿಂದ ಎಂದೂ ಆಗದೇ ಇರುವಷ್ಟು ವಿಪರೀತ ಮಳೆಯಾಗಿ ಸುಮಾರು 90% ಬೆಳೆ ಹಾನಿಯಾಗಿದೆ. ಆದರೆ ಇವತ್ತು ಆ ಇನ್ಶೂರೆನ್ಸ್ ಇದರಲ್ಲೇನು ಪಾಲಿಸಿನಲ್ಲಿ ಏನಿದೆ ಅಂತೇಳಿದರೆ 80%ಕ್ಕಿಂತಲೂ ಹೆಚ್ಚಿಗೆ ಲಾಸ್ ಆದಾಗ ರಾಜ್ಯ ಸರ್ಕಾರ ಕಂಪೆನ್ಸೇಷನ್ ರೈತರಿಗೆ ಕೊಡಬೇಕಾಗ್ತದೆ. ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂಥೇಳಿ ಆ ಒಂದು ಟ್ಯಾಕ್ಟಿಸ್ನಿಂದ ರಾಜ್ಯ ಸರ್ಕಾರ ಪರೋಕ್ಷವಾಗಿ ಇನ್ಶೂರೆನ್ಸ್ ಕಂಪ್ನಿ ಮೇಲೆ ಮತ್ತು ಸರ್ವೆ ಮಾಡುವಂಥ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮೇಲೆ ಪ್ರೆಷರ್ ಹಾಕಿ ಕಡಿಮೆ ವರದಿ ಕೊಡ್ತಾ ಇದ್ದಾರೆ. ಇವತ್ತು JD ಅವರೇ ಹೇಳ್ತಾರೆ ಸುಮಾರು 6.5 ಲಕ್ಷ ಹೆಕ್ಟರ್ನಲ್ಲಿ ತೊಗರಿ ಬಿತ್ತನೆ ಆಗಿದೆ ಅಂತೇಳಿ. ಆದರೆ ಕ್ರಾಪ್ ಲಾಸ್ ಅವ್ರು ಹೇಳೋದು ಬರೀ 50,000 ಹೆಕ್ಟರ್. ಇವತ್ತು 90% ತೊಗರಿ ಸಂಪೂರ್ಣವಾಗಿ ನಾಶ ಆಗಿದೆ. ಅದ್ರ ಬಗ್ಗೆ ನಿಜವಾದ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕು. ನಾಳೆ ಮುಖ್ಯಮಂತ್ರಿಗಳೇನು ನಾಡ್ದೇನು ಕಲಬುರಗಿ ಜಿಲ್ಲೆಗೆ ಬರ್ತಾ ಇದ್ದಾರಾ? ಕಲಬುರಗಿ ಜಿಲ್ಲೆಗೆ ಬರೋಕ್ಕಿಂತಲೂ ಮೊದಲು ಅವರು ಪೂರ್ವ ತಯಾರಿ ಮಾಡ್ಕೊಂಡು ಬಂದು ಇಲ್ಲಿ ಪ್ರತಿ ಎಕರೆಗೆ ತೊಗರಿ ಬಿತ್ತಿದಂಥ ಪ್ರತಿ ರೈತನಿಗೆ 25,000 ರೂಪಾಯಿ ಪರಿಹಾರ ಧನ ಘೋಷಣೆ ಮಾಡಿ ಅವರಿಗೆ ಇಲ್ಲಿಗೆ ಬರಬೇಕು. ನಾವು ಮುಖ್ಯಮಂತ್ರಿ ನಾವು ಇಡೀ ದಿನ ನಿನ್ನೆ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕಿನ ಎಲ್ಲ ರೈತರು ಸುಮಾರು 400-500 ಜನ ನಾವು ಕೂಡಿ ಚರ್ಚೆ ಮಾಡಿ ನಿರ್ಧಾರ ಕೈಗೊಂಡಿದ್ದೀವಿ. ಯಾತ್ರಿ ನಿವಾಸ ಎದುರುಗಡೆ ಎಲ್ಲ ರೈತರು ಸೇರಿ ಮುಖ್ಯಮಂತ್ರಿಗಳು ಅಲ್ಲಿಗೆ ಬಂದರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಅವ್ರು ಎಲ್ಲಿರ್ತಾರೋ ಅಲ್ಲಿಗೆ ಮುತ್ತಿಗೆ ಹಾಕುವಂಥ ಒಂದು ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ದೀವಿ. ರೈತರ ಬಗ್ಗೆ ಕಳಕಳಿ ಕಾಳಜಿ ಇರುವಂಥ ಸರ್ಕಾರ ಇದ್ದರೆ ರೈತರ ಹತ್ರ ಬಂದು ಚರ್ಚೆ ಮಾಡಿ ನಿಜವಾದ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಎಕರೆಗೆ 25,000 ಕಂಪೆನ್ಸೇಷನ್ ಕೊಡುವಂಥ ಒಂದು ನಿರ್ಧಾರ ಪ್ರಕಟಿಸಬೇಕು ಅಂಥೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲದೇ ಇದ್ದರೆ ಅನಿವಾರ್ಯವಾಗಿ ನಾವು ಮುಖ್ಯಮಂತ್ರಿಗಳಿಗೆ ಗೆರವು ಹಾಕುವಂಥ ಪರಿಸ್ಥಿತಿ ಉದ್ಭವ ಆಗ್ತದೆ.
ತಪ್ಪು ಮಾಹಿತಿ ಯಾರು ಕೊಟ್ರ?
ತಪ್ಪು ಮಾಹಿತಿ ಕೃಷಿ ಇಲಾಖೆದವ್ರು ಕೊಟ್ಟಿದ್ದಾರೆ. ಕೃಷಿ ಇಲಾಖೆದವರು 90% ಲಾಸ್ ಆಗಿದೆ ಕ್ರಾಪ್ ಲಾಸ್. ಅವ್ರು ಕೊಟ್ಟಿದ್ದು ಬರೀ 9% 10% ಅಂತ ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲರೂ ಅರ್ಥ ಮಾಡ್ಕೋಬೇಕು, ಕಳೆದ 30 ವರ್ಷದಲ್ಲಿ ಇಷ್ಟು ವ್ಯಾಪಕ ಮಳೆ ಯಾವತ್ತೂ ಬರಲಿಲ್ಲ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಇಷ್ಟು ಮಳೆ ಎಂದೂ ಬಂದಿಲ್ಲ ಗುಲ್ಬರ್ಗಾದಲ್ಲಿ. ಕಂಪ್ಲೀಟ್ ತೊಗರಿ ಬೆಳೆ, ಉದ್ದು, ಹೆಸರು, ಸೋಯಾಬೀನು, ಎಳ್ಳು ಎಲ್ಲ ಕೊಚ್ಚಿ ಹೋಗಿದೆ. ಅದಕ್ಕೆ ರೈತರಿಗೆ ಕಂಪೆನ್ಸೇಷನ್ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಪುನಃ ಒಂದ್ಸರ್ತಿ ಮಾಡ್ಬೇಕಂತ
ಪುನಃ ಸರ್ವೆ ಮಾಡಿ ಅವರು ನಿಜ ವರದಿ ಕೊಡಬೇಕು. ಪುನಃ ಸರ್ವೆ ಅಂತಂದ್ರೆ ವಾಸ್ತವಾಂಶ ಏನಿದೆ ಅದನ್ನು ಅವರು ಸರ್ಕಾರಕ್ಕೆ ಮುಟ್ಟಿಸ್ಬೇಕು.